ಸರ್ ನಮಸ್ತೆ.
ಅಣ್ಣ ಹೇಳಿ.
ಹೇಳಿದ್ರೆ
ಹಾ, ಏನ್ ಸಮಾಚಾರ?
ಏನಿಲ್ಲ, ಮಂಡ್ಯದಲ್ಲಿ ಇದ್ದೆ, ಸುಮ್ ಫೋನ್ ಮಾಡ್ದೆ.
ಏನ್ ವಿಚಾರ?
ಎಲ್ಲ ಇವತ್ತೆಲ್ಲ ನ್ಯೂಸ್ ಹಬ್ಬದ್ದೆಲ್ಲ ಮುಗೀತಾ ಅಂತ, ಹಬ್ಬದ್ದೆಲ್ಲ ನ್ಯೂಸ್ ಮುಗೀತಾ ಅಂತ ಮಾಡ್ದೆ ಸರ್.
ಹಾ, ಆಯ್ತು ಆಯ್ತು ಹೇಳಿ.
ಏ ಏನಿಲ್ಲ, ಮಂಡ್ಯದಲ್ಲಿ ಇದ್ದೆ ನಾನು. ನಮ್ ಪಾಪುಗೆ ಹುಷಾರಿರ್ಲಿಲ್ಲ,
ಹಾ ಹಾ
ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೀನಿ, ಒಂದ್ ವಾರ ಆಗಿದೆ.
ಹಾ ಹಾ ಹಾ
ಇಲ್ಲಿ ವ್ಯವಸ್ಥೆ ಮಕ್ ಇಲ್ಲಿ ಏನಪ್ಪಾ ಅಂತ ಅಂದ್ರೆ ಮಕ್ಕಳದು ವಾರ್ಡ್ಗಳಿದೆ ನೋಡಿ.
ಹಾ ಹಾ
ಪಾಪ ಮೆಡಿಸನ್ ಎಲ್ಲಾ ಗುಡ್ ಕೊಡ್ತಾರೆ, ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾ
ಆ ಡಾಕ್ಟರ್ಗಳ್ದು ಏನು ತೊಂದ್ರೆ ಇಲ್ಲ, ಚೆನ್ನಾಗಿ ನೋಡ್ಕೊತಾರೆ. ಪಾಪ ಅವ್ರ ಕರ್ತವ್ಯ ಏನ್ ಮಾಡ್ತಾರೆ ಮಾಡ್ತಾರೆ.
ಹಾ
ಈ ಆಡಳಿತದಲ್ಲಿ ಈ ಮಕ್ಕಳು ವಿಭಾಗಗಳಿಗೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ಈಗ ಒಂದ್ ವಾರಕ್ಕೊಂದಪ್ಪ ಬೆಡ್ ಶೀಟ್ಗಳನ್ನ ಮತ್ತೆ ಇದನ್ನ ಚೇಂಜ್ ಮಾಡೋ ವ್ಯವಸ್ಥೆ ಇದೆ ಇಲ್ಲಿ.
ಹ್ಮ್ ಹಾ ಹಾ ಡಿ ಗ್ರೂಪ್ ಕೆಲಸ ಮಾಡ್ತಾ ಇಲ್ಲ.
ಹಾ,
ಹಾ, ಎಲ್ಲ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಲ್ಲಿ. ಡಿ ಗ್ರೂಪ್ ಅವ್ರದ್ದು ಈ ಗಾರ್ಡ್ಗಳದ್ದೇ ಕಾಟ.
ಒಂದ್ ವಾರಕ್ಕೊಂದಪ್ಪ ಚೇಂಜ್ ಮಾಡೋದು.
ಹಾ ಹಾ
ಪಾಪ ಮಕ್ಳಿಗೆ ಒಂದಲ್ಲ, ಈಗ ನೂರಾರು ಕಡೆಯಿಂದ ಮಕ್ಳು ಬರ್ತವೆ.
ಹೌದೌದು
ಅವ್ರಿಗ್ ಒಂದೊಂದ್ ಒಬ್ಬೊಬ್ರಿಗೆ ಒಂದೊಂದ್ ಸಮಸ್ಯೆ ಇರ್ತದೆ ಸರ್.
ಹೌದೌದು.
ಈಗ ಇವತ್ತು ಡಿಸ್ಚಾರ್ಜ್ ಆದ್ರೆ ಇನ್ನೊಂದ್ ವಾರಕ್ಕಂಟ್ಲು ಹತ್ತು ಜನ ಡಿಸ್ಚಾರ್ಜ್ ಅದೇ ಬೆಡ್ ಅಲ್ಲಿ ಬೇಕಾದ್ರೆ ಬಂದ್ ಮಡಿಕೋಬಹುದು.
ಹಾ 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 ಹಾ
ಅದೇ ರಗ್ಗು ಅದೇ ಬೆಡ್ ಶೀಟು ಮಕ್ಕಳಿಗೆ, ಅವ್ರಿಗೆ ಒಬ್ಬೊಬ್ರಿಗೆ ಒಬ್ಬ ಸೋಂಕಿನ ಕಾಯಿಲೆಗಳು ಇರ್ತವೆ ಮಕ್ಕಳಲ್ಲಿ,
ಹ್ಮ್ ಹ್ಮ್ ಹ್ಮ್
ಹಿಂಗೆಲ್ಲ ಇರ್ತವೆ.
ಹ್ಮ್
ಅದಕ್ಕೆ ಏನಾರ ಈ ಮಂಡ್ಗಿಂಡದಿಕ್ ಬಂದಿದ್ರೆ ಇಲ್ಲೇ ಇದ್ವಲ್ಲ, ಒಂದ್ ಸುದ್ದಿ ಗಿದ್ದಿ ಮಾಡ್ಬೋದಿತ್ತು ಅಂದ್ಬಿಟ್ಟು ಮಾಡ್ತಾರೆ.
ಹೌದಾ? ಇಲ್ಲ, ನಾನು ಡಿ ಎಚ್ ಒಂದು ಕಾನ್ಫ ಇದಾಕ್ಲಾ, ಕಾನ್ಫರೆನ್ಸ್ ಹಾಕಲ್ಲ
ಒಂದ್ ಯಾರ ಮಂಡ್ಯ ಜೆ ಎಸ್ ಎಸ್ ಇತ್ತಾ?
ಡಿ ಎಚ್ ಗೆ
ಹಾ, ಹಾಕಿ ಹಾಕಿ, ಅದ್ರಲ್ಲೇನು.
ಹಾಕ್ಲಾ? ಆ, ಮತ್ತೆ ಅಲ್ಲಿ ಆಡಳಿತ ವರ್ಗ ಇದೆ.
ನಾನು ಬೇಕಾದ್ರೆ ನಮ್ದು ಲೆಟರ್ಡ್ ಅಲ್ಲಿ ಇವ್ರಿಗೆ ಒಂದ್ ಇದನ್ ಕೊಡುವ,
ಹ್ಮ್ ಓಕೆ ಓಕೆ ಓಕೆ. ಅಲ್ಲಿ ಹೆಂಗ್ ಗೊತ್ತೇನ್ರಿ ಅರುಣ್ ಅವ್ರೆ, ನಮ್ ನಮ್ಮ ಕೆಲವೊಂದು ಮಾಧ್ಯಮದವ್ರು ಕೆಲಸ ಮಾಡ್ಬಿಟ್ರೆ ಆಯ್ತಾ ಎಲ್ಲ ರೆಡಿ ಆಗ್ತದೆ.
ರಿಕ್ವಿಷನ್ ಕೊಡೋಣ. ಆ ಹಾ
ನಮ್ಮ ಮಾಧ್ಯಮದವ್ರು ಕೆಲಸ ಮಾಡಲ್ವಲ್ಲ, ಏನ್ ಮಾಡ್ತಾರೆ ಕೆಲವರು.
ಹ್ಮ್ ಹ್ಮ್ ಯಾಕೆ ಅಂತಂದ್ರೆ ಇಷ್ಟು ನಾನ್ ಹೇಳ್ತಾ ಇರೋದು ಏ- ಒಳ್ಳೆ ಹೆಸರಿದೆ ಹಾಸ್ಪಿಟ್ಲಿಗೆ, ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ.
ಹೌದೌದು, ಅಂಬರೀಶ್ ಅವ್ರು ಇದ್ದಾಗ ಉಚಿತವಾಗಿ ಆಂಬುಲೆನ್ಸ್ ಕೊಟ್ಟಂತದ್ದು ವಿಶೇಷ.
ಹಾ,
ಆಮೇಲೆ ಬಹಳ ಮಂಡ್ಯ ಎಷ್ಟೋ ಜನ ಮೈಸೂರಿಗೆ ಹೋಗ್ತಿದ್ರು, ಮಂಡ್ಯಕ್ಕೆ ಹೋಗಂಗಾಗಿದ್ರು.
ಅಲ್ಲ, ಮೈಸೂರು ಕೆ ಆರ್ ಹಾಸ್ಪಿಟ್ಲ್ ಆಗ್ಬಿಟ್ಟಿದೆ ಬಿಡಿ ಸರ್.
ಹೌದೌದೌದೌದು.
ಅದು ಸರ್ಕಾರದ ದುರಾಡಳಿತನೇ ಅದಕ್ಕೆ ಮುಖ್ಯ ಕಾರಣ.
ಆದ್ರೆ ಮಂಡ್ಯದಲ್ಲಿ ಹೆಸರುವಾಸಿ ಇತ್ತು, ಮತ್ತೆ ಇದು ಅದೇ ತರ ಆಗ್ತದೆ ಅಂದ್ರೆ ಮಕ್ಕಳ ವಿಚಾರವಾಗಿ ಬಹಳ ಬೇಜಾರಾಗುವಂತ ವಿಚಾರ.
ಹೌದು, ಈಗ ಮಕ್ಕಳ ವಿಚಾರವಾಗಿ ಬಹಳ ಒಳ್ಳೆ ಇದು. ಆದ್ರೆ ನಮ್ಗೇನು ಅಂತಂದ್ರೆ ಈಗ ಬಾಣಂತಿಯರ್ಗಳು ಇರ್ತಾರೆ,
ಹೌದು.
ಆ, ಮತ್ತೆ ಗರ್ಭಿಣಿ ಇದು ಆ ಬಾಣಂತಿಯರ ಬೆಡ್ಗಳು ಆಗ್ಬೋದು, ಅವೆಲ್ಲ ಸೋಂಕು ಹರಡ್ತಾ ಇರ್ತವೆ ಮಕ್ಕಳಿಗೆ ಆಗ್ಬೋದು.
ರೀ ಅವ್ರಿಗೊಂದು ಮಂಡ್ಯ ಮೀನ್ಸ್ ಅಂತ ಆಸ್ಪತ್ರೆದು ಒಬ್ರು ನಿರ್ವಾಹಕರು ಇದಾರೆ, ಅವ್ರಿಗೊಂದು ಕಾನ್ಫರೆನ್ಸ್ ಹಾಕೋತೀನಿ.
ಹಾ,
ಆ, ನಾನು ಇಲ್ಲಿಗೆ ಬಂದಿದ್ದೆ, ಕೊಡಿಯಾಲ ಬಂದಿದ್ದೆ, ಹಂಗಾಗಿ ಈಗ ಹೊರಡ್ತಾ ಇದೀನಿ, ಅರಕೆರೆ ಹತ್ರ ಬಂದೆ. ಒಂದು ಕಾನ್ಫರೆನ್ಸ್ ಹಾಕೋತೀನಿ, ಇದೇ ಒಂದು ವಿಚಾರ ಅವ್ರಿಗೆ ಮುಗಿಸುತ್ತೆ.
ಹೌದಾ, ಇರ್ಲಿ. ಹಾ.
ಹಾಗೆ ಶಿವಕುಮಾರ್ ಅಂತ ಕಾನ್ಫರೆನ್ಸ್ ಆಗ್ತಾ ಇದೀನಿ.
ಹಾ.
ಅವ್ರು ಬಂದು ಮಂಡ್ಯ ಜಿಲ್ಲೆ ಸೂಪರ್ವೈಸರು ಯಾವ್ದು ಹಾಸ್ಪಿಟ್ಲಿಗೆ.
ಹಾ. ಹಾ. ಹಾ.
ಹಾಗೆ.